ಸ್ವಾಗತ. ಮೈಸೂರಿನ ಕಲ್ಯಾಣಗಿರಿ ಬಡಾವಣೆಯಲ್ಲಿ ಯುವಕನೊಬ್ಬ ಹಾಕಿದ ಒಂದು ಪೋಸ್ಟ್ಗೆ ಸಂಬಂಧಿಸಿದಂತೆ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿ ಸುರೇಶ್ ಎಂಬಾತನನ್ನ ಬಂಧಿಸಿದ್ರು. ನಂತರವೂ ಸಹ ಈ ಸಣ್ಣ ವಿಚಾರವನ್ನ ಮತ್ತಷ್ಟು ಉಲ್ಬಣಿಸುವಂತೆ ಮಾಡಿದ ಕೆಲ ಮುಸ್ಲಿಂ ಗೂಂಡಾಗಳು ಏಕಾಏಕಿ ಠಾಣೆಗೆ ನುಗ್ಗಿ ಪೊಲೀಸ್ ಕಾರ್ಗಳ ಮೇಲೆ ಕಲ್ಲು ತೂರಾಡಿದ್ದಾರೆ. ಗೂಂಡಾವರ್ತನೆ ಮೆರೆದಿದ್ದ ಇಂದು ಬಿಜೆಪಿ ಯುವ ಮೋರ್ಚಾ ಆರೋಪಿಸಿದೆ. ದುಷ್ಕರ್ಮಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಜಿಲ್ಲಾ ರಕ್ಷಣಾಧಿಕಾರಿಯರಿಗೆ ಮನವಿ ಸಲ್ಲಿಸಿದ್ದಾರೆ. ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಕುಕ್ಕೆ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಉಪಸ್ಥಿತರಿರುವ ಎಲ್ಲ ಪ್ರಮುಖರಿಗೂ ಸ್ವಾಗತಿಸುತ್ತಾ, ಏನು ನಿನ್ನೆ ದಿನ ಮೈಸೂರಿನ ಮುಖ್ಯಮಂತ್ರಿಗಳು ಜಿಲ್ಲೆ ಮೈಸೂರಿನಲ್ಲಿ ಒಂದು ಸಣ್ಣ ವಿಚಾರ, ಒಂದು ಸಣ್ಣ ಅವಹೇಳನಕಾರಿ ಪೋಸ್ಟ್ ಹಾಕಿದ್ದಾರೆ. ಆ ವಿಚಾರ ಇಟ್ಕೊಂಡು ಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ನಡೆಸಿ, ಅದೇ ರೀತಿ ಪೊಲೀಸ್ ಠಾಣೆಯ ಕಾರುಗಳ ಮೇಲೆ ಕಲ್ಲು ತೂರಾಟ ನಡೆಸಿ, ಇವತ್ತು ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಮಾನ್ಯ ರಕ್ಷಣಾ ಅಧಿಕಾರಿಗಳಿಗೆ ಈ ವಿಚಾರವಾಗಿ ಮನವಿ, ಕಠಿಣ ಕಾನೂನು ಕ್ರಮ ಕೊಡಬೇಕು. ಅದೇ ರೀತಿ ಕೂಡಲೇ ಆ ಒಂದು ಏನು ಮುಸ್ಲಿಂ ಗುಂಡಗಳನ್ನು ಬಂಧಿಸಿ
ಮೈಸೂರಿನ ಕಲ್ಯಾಣಗಿರಿ ಬಡಾವಣೆಯಲ್ಲಿ ಯುವಕನೊಬ್ಬ ಹಾಕಿದ ಒಂದು ಪೋಸ್ಟ್ಗೆ ಸಂಬಂಧಿಸಿದಂತೆ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿ ಸುರೇಶ್ ಎಂಬಾತನನ್ನ ಬಂಧಿಸಿದರು. ಇದನ್ನ ಖಂಡಿಸಿ ಬಿಜೆಪಿ ಯುವ ಮೋರ್ಚಾ ಆರೋಪಿಸಿದೆ. ದುಷ್ಕರ್ಮಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಜಿಲ್ಲಾ ರಕ್ಷಣಾಧಿಕಾರಿಯವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಕುಕ್ಕೆ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮತ್ತೊಮ್ಮೆ ಸ್ಪಷ್ಟ ಮಾಡ್ತೇನೆ, ಇವತ್ತಿನ ಪ್ರತಿಭಟನೆ ಆದ್ಯತೆಯ ವಿಷಯ ಉದಯಗಿರಿಯಲ್ಲಿ ಏನು ಪೊಲೀಸ್ ಠಾಣೆಯ ಮೇಲೆ ಮುಸಲ್ಮಾನ್ ಗೂಂಡಾಗಳು ದಾಳಿಯನ್ನು ಮಾಡಿದರು. ಇದು ಈ ರಾಜ್ಯದ ನಾಲ್ಕನೇ ದಾಳಿ, ಪೊಲೀಸರನ್ನ ಗುರಿಯಾಗಿಟ್ಕೊಂಡು ಮಾಡಿದಂಥ ದಾಳಿ. ಹುಬ್ಬಳ್ಳಿ, ಡಿಜೆ ಹಳ್ಳಿ, ಕೆಜೆ ಹಳ್ಳಿ, ಚನ್ನಗಿರಿ, ಈಗ ಉದಯಗಿರಿ. ಬಹಳ ಸ್ಪಷ್ಟ ಇದೆ, ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಬಗ್ಗೆ ನಂಬಿಕೆ ಇರುವಂಥ ಸಮಾಜ ಒಂದಾದರೆ, ಮದರಸಾಗಳಲ್ಲಿ ಹೇಳುವಂಥ ಪುಸ್ತಕದ ಕಾನೂನುಗಳೇ ಕಾನೂನು ಅಂತ ಭಾವಿಸಿರುವಂಥ ಸಮಾಜ ಒಂದು. ಇನ್ನೂ ಆ ಸಮಾಜವನ್ನು ಓಲೈಕೆ ಮಾಡುವಂಥ ಸ್ಥಿತಿ ಸಿದ್ದರಾಮಯ್ಯನವರೇ ನೀವು ಮುಂದುವರಿಸಿದ್ರೆ, ಇವತ್ತು ನಿಮ್ಮ ತವರೂರಿನಲ್ಲಿ ನಡೆದಿರುವಂಥ ಘಟನೆ ಇಡೀ ಕರ್ನಾಟಕದ ಎಲ್ಲ ಕಡೆಗಳಲ್ಲಿ ನಡೆಯುತ್ತೆ. ಹಾಗಾಗಿ ನಾವು ಇವತ್ತು ಪೊಲೀಸ್ ಇಲಾಖೆಯ ಬಗ್ಗೆ ಆಕ್ರೋಶದಿಂದ ಬಂದಿಲ್ಲ, ಅನುಕಂಪದಿಂದ ಬಂದಿದ್ದೇವೆ. ಪರಮೇಶ್ವರ್ ಅವರೇ, ನೀವು ಬಂದ ಮೇಲೆ ಕೋಳವನ್ನು ಅಪರಾಧಿಗಳ ಕೈಗೆ ಹಾಕಬೇಕಿತ್ತು, ಪೊಲೀಸರ ಕೈಗೆ ಕೋಳವನ್ನು ಹಾಕ್ಬಿಟ್ಟಿದ್ದೀರಿ. ಅವರು ಅವರನ್ನು ರಕ್ಷಣೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಲಿ ಇಲ್ಲ. ಹಾಗಾಗಿ ನಿಮ್ಮ ಬಗ್ಗೆ ಅನುಕಂಪ ಇದೆ. ಓಲೈಕೆ ರಾಜಕಾರಣವನ್ನು ಇನ್ನೂ ಮುಂದುವರಿಸಿದರೆ ಕಾಂಗ್ರೆಸ್ ನಿರ್ನಾಮ ಆಗೋದು ಖಚಿತ. ಯಾವ ಕಾರಣಕ್ಕೂ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅನ್ನೋ ತೀರ್ಮಾನಕ್ಕೆ ಈ ದೇಶ.